ರಾಷ್ಟ್ರೀಯ ಸಾಂಸ್ಕೃತಿಕ ಯಾತ್ರೆ ಕರ್ನಾಟಕ ಇದರ ತಂಡ ಬಾಳೆಪುಣಿ ಗ್ರಾಮದ ಕಣಂತೂರಿನ ಶ್ರೀ ತೋಡಕುಕ್ಕಿನಾರ್ ಕ್ಷೇತ್ರದ ವೀಕ್ಷಣೆಗಾಗಿ ಬುಧವಾರ ಆಗಮಿಸಿತ್ತು. ಸಂಪಿಗೆದಡಿ ಗದ್ದೆಯ ಕಾಂಕ್ರೀಟು ರಸ್ತೆಯಲ್ಲಿ ಹಾಡುಗಳನ್ನು ಹಾಡುತ್ತಾ ಒಲಸರಿ ಗದ್ದೆಯನ್ನು ದಾಟಿ ಕ್ಷೇತ್ರವನ್ನು ತಲುಪಿತು.
ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ, ನನ್ನ ಸಂಗಾತಿಯೇ. ಸ್ಪರ್ಶ ಸ್ಪೃಶ್ಯತೆ ಬೇರುಗಳು, ಜಾತಿ ಧರ್ಮದ ಗೋಡೆಗಳು, ಸ್ಪರ್ಶ ಸ್ಪರ್ಶತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಎಲ್ಲವ ದಾಟಿ ಎತ್ತರಕ್ಕೆ ಹಾರೋಣ ಬಾ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ. ಗಡಿಗಳ ಮೀರಿ ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ, ಒಂದಾದರೆ ಆಗಲಿ ತಪ್ಪ ಮಾಡೋಣ ಬಾ. ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ, ಕಾಲ ದೇಶಕ್ಕೆ ಬದಲಾಗುವುದು ತಪ್ಪು ಸರಿ.
ಕಣಂತೂರಿನ ಶ್ರೀ ತೋಡಕುಕ್ಕಿನಾರ್ ಕ್ಷೇತ್ರ, ಕೋಟಿಚೆನ್ನಯ್ಯ ವನ, ಸುಮಾರು ಮೂವತ್ತು ಅಡಿ ಅಗಲದ ಮಾವಿನ ಮರ, ಮೂವತ್ತೊಂದು ಮೆಟ್ಟಲುಗಳ ಘಟನೆ ಇತ್ಯಾದಿಗಳ ಕಂಡು ಹರ್ಷಪಟ್ಟಿತು. ಕ್ಷೇತ್ರದ ಅಂಗಣದಲ್ಲಿ ಯಾತ್ರೆಯ ಉದ್ದೇಶಗಳ ಬಗ್ಗೆ ಗುಂಡಣ್ಣ ಬೆಳಕು ಚೆಲ್ಲಿದರು.
ಕಣತ್ತೂರು ವೈದ್ಯನಾಥ ದೇವಸ್ಥಾನದ ಆವರಣ ಬಹಳ ಅದ್ಭುತವಾಗಿದೆ. ಈ ಮೆಟ್ಲು ಹತ್ತಿ ಬಂದಿದ್ದು ನನಗೆ ಅಯ್ಯಪ್ಪ ಸ್ವಾಮಿ ಮೆಟ್ಲು ಹತ್ತದಂಗೆ ಆಯಿತು. ಬಟ್ ಬಹಳ ಪ್ರಶಾಂತವಾಗಿದೆ. ಇದುವರೆಗಿನ ಎಲ್ಲ ದಣಿವು ಇಲ್ಲಿ ತೀರ್ತು ಅಂತ ಬಹಳ ಚೆನ್ನಾಗಿದೆ. ಇದು Mangalore ಇನಲ್ಲಿ ಆರು ದಿವಸದ ಜಾತ್ರಾ, ಎರಡನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಕರಾವಳಿಯಲ್ಲಿ ಕುದ್ಮಲ್ ರಂಗರಾವ್ ಸಮಾಧಿಯಲ್ಲಿ ಪ್ರಾರಂಭ ಆಗಿದ್ದು ಮಂಜೇಶ್ವರದಲ್ಲಿ ಸಮಾಪ್ತಿಗೊಳ್ಳುತ್ತೆ.
ಕರಾವಳಿಯಲ್ಲಿ.
ಯಾತ್ರೆ ಉದ್ದೇಶ ಇದು ರಾಷ್ಟ್ರೀಯ ಜಾಥಾ, ನ್ಯಾಷನಲ್ ಕಲ್ಚರಲ್ ಜಾಥಾ ಅಂತ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬರೋದಕ್ಕೂ ಮುಂಚೆ ಒಂದು ಸಾಂಸ್ಕೃತಿಕ ಸಂಘಟನೆ ಪ್ರಾರಂಭ ಆಯಿತು ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ, ಇಂಡಿಯನ್ ಪೀಪಲ್ ಥಿಯೇಟರ್ ಅಸೋಸಿಯೇಷನ್ ಅಂತ ಹೇಳಿ. ಅದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮತ್ತು ನಮ್ಮ ದೇಶ ಕಂಡಂಥ ಅನೇಕ ದುರಂತಗಳಿಗೆ ಸಾಂಸ್ಕೃತಿಕವಾಗಿ ಸ್ಪಂದನೆ ನೀಡಿದೆ. ಅದು ಬಹಳ ದೊಡ್ಡ ಕತೆ, ಹೇಳೋದಕ್ಕೆ ತುಂಬ ಹೊತ್ತಾಗತ್ತೆ. ಇಷ್ಟನ್ನು ನಾವು ಹೇಳ್ಬೋದು.
ಆ ಬಳಿಕ ಬೃಹತ್ ಮಾವಿನ ಮರದ ಕೆಳಗೆ ಭಾವಚಿತ್ರ ತೆಗೆದ ನಂತರ ಸೇಡಿ ಕೇಶವ ಅವರ ಕಂಬಳಕೋಣ, ಸುಂದರವಾದ ಹೂತೋಟ ಇತ್ಯಾದಿಗಳನ್ನು ಕಂಡು ಸಂತೋಷಪಟ್ಟಿತು. ನಂತರ ತಂಡ ಭಂಡಾರಮನೆ ದಾಟಿ ಪೊಯ್ಯತ್ತಬೈಲು ಮಸೀದಿಯತ್ತ ತೆರಳಿತು.